Kolar ಜಿಲ್ಲೆಯ ಮೀಸಗನಹಳ್ಳಿ ಗ್ರಾಮದ ಗಡಿಯಲ್ಲಿದ್ದ ಬಂಡಿ ತೋಪನ್ನ ಪೊಲೀಸರು ತೆರವುಗೊಳಿಸಿದ್ದಾರೆ. ಸುಮಾರು ಇನ್ನೂರು ವರ್ಷಗಳಿಂದ ಗ್ರಾಮದ ರೈತರು ರಸ್ತೆ ಇಲ್ಲದೆ ಪರದಾಡುತ್ತಿದ್ರು. ಇದೀಗ ಸರ್ಕಾರದ ಆದೇಶದ ಮೇರೆಗೆ ನಕಾಶೆ ಮುಖಾಂತರ ಬಂಡಿ ತೋಪಿನ ದಾರಿಗಳನ್ನ ಕಂಡುಹಿಡಿದು ಹೆಬ್ಬಟ್ಟ ಗ್ರಾಮದ ಸದಸ್ಯ ಆನಂದಕುಮಾರ್, ಗುಂಡು ಮನತ್ತ ಗ್ರಾಮದ ಸ್ಥಳೀಯ ಸದಸ್ಯರು ಹಾಗೂ ಮುಖಂಡರ ನೇತೃತ್ವದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ನೊಂದಿಗೆ ರಸ್ತೆ ತೆರವು ಮಾಡಲಾಯಿತು. ಇನ್ನು ಮೀಸಗನಹಳ್ಳಿ ಗಡಿಭಾಗದಿಂದ ಗುಂಡುಮನತ್ತ ಗ್ರಾಮದ ಗಂಗಮ್ಮನ ಗುಡಿಯವರೆಗೂ ಐದು ಕಿಲೋಮೀಟರ್ ರಸ್ತೆ ಕಾಮಗಾರಿ ಮಾಡಲಾಯಿತು. ಇನ್ನು ಈ ವೇಳೆ ರಸ್ತೆ ವ್ಯವಸ್ಥೆ ಆಗುತ್ತಿದ್ದಂತೆ ರೈತರ ಮುಖದಲ್ಲಿ ಮಂದಹಾಸ ಮೂಡಿದೆ.
ಅಲ್ಲ, ಅವತ್ತು ಹೆಂಗ ಅಳತೆ ಮಾಡಿದ್ರಿ, ಇವತ್ತು ಹಂಗೆ ಅಳತೆ ಮಾಡಿ.
ಇಲ್ಲಿಂದ ಬಂತ ಇಲ್ಲಿ ನಾನು ಇದನ್ನ
ಗೊತ್ತಿಲ್ಲ ಆಡ ಉಂಡು ಕದಪ್ಪ ಎಲ್ಲ ಇದ್ದೀರಮ್ಮ, ಇದು ಎತ್ಕೊಳ್ಳಪ್ಪ, ಅದು ಹಾಕಪ್ಪ ಇಲ್ಲಿ.
ಆಡುಂಡೆ ಗೊತ್ತು.
ಅಮ್ಮ, ಏನು ಬಂದಿದ್ದಾರೆ ಬಿಡಮ್ಮ, ಸಾಲ್ವ್ ಆಗ್ತದೆ. ಹಾಂ, ಈಗ ಮತ್ತೆ ಹಾಕ್ಕೊಡ್ತಾರೆ, ಸಮಸ್ಯೆ ಏನಿಲ್ಲ. ಬರ್ತದೆ, ಮೂಲೆ ಬರ್ತದೆ.
ಮೂಲೆ ಬರ್ತದ, ಅವರೇ ತೆಗಿ. ಮತ್ತೆ ಆದ್ರೆ ಹಿಂಗೆ ಬರ್ತದೆ.
ವಿಟ್ನೆಸ್ ಬೇರೆ ಊರೊಳ್ಳೆ ಈ ಊರೊಳಗೆ ನಡೀತಿಲ್ಲ.
ಬಂದಿರೋದು.
ಆಲ್ಟರ್ನೇಟ್ ನೀರು ಬೇಕಾದ್ರೆ ಏನೋ ಪಂಪ್ ಮಾಡ್ಕೊಳ್ಳಿ.
ನಾನು ಈಗಲೇ ಜೆ ಸಿ ಬಿ ಕರ್ಸಿ ಈಗಲೇ ಕ್ಲೋಸ್ ಆಗ್ಬಿಡ್ಲಿ, ಸುಮ್ಮನೆ ಯಾಕೆ ಮತ್ತೆ ಮತ್ತೆ ಬೇಡ.
ನೀರ್ ಕ್ಲೋಸ್ ಆದ್ರೆ ಈಗ ಪ- ಸಮಸ್ಯೆ ಬಗೆಹರಿತದೆ.
ಅಲ್ಲಲ್ಲ, ಇವಾಗ ಹಂಗೆ ಆಗ್ಲಿ ಸರ್. ಅದು ಕಲ್ ತೆಗೆದ್ಬಿಟ್ರೆ ಹಂಗೆ ಪುಷ್ ಮಾಡೋಣ, ಸ್ವಲ್ಪ ಒಳಗಡೆ ಪುಷ್ ಮಾಡ್ಕೊಂಡ್ರೆ ಹಂಗೆ ಹೋಗುತ್ತೆ.
ಮಾಮಿ ಬರ್ಬೇಕು.
ಎಸ್, ಏನು ಕೋಲಾರ ಜಿಲ್ಲೆಯ ಮೀಸಗನಹಳ್ಳಿ ಗ್ರಾಮದ ಗಡಿಯಲ್ಲಿದ್ದಂತ ಬಂಡಿ ತೋಪನ್ನ ಈಗ ಪೊಲೀಸರು ತೆರವುಗೊಳಿಸಿದ್ದಾರೆ. ಇದಷ್ಟೇ ಅಲ್ಲದೆ ಐದು ಕಿಲೋಮೀಟರ್ನಷ್ಟು ರಸ್ತೆಯನ್ನ ಕೂಡ ಅಲ್ಲಿ ಮಾಡಿರುವಂತದ್ದು. ಇದರಿಂದ ಒಂದ್ ರೀತಿಯಾಗಿ ರೈತರ ಮುಖದಲ್ಲಿ ಮಂದಹಾಸ ಕೂಡ ಮೂಡಿದೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ವರದಿಗಾರ ರಾಮಪ್ಪ ನನ್ನೊಟ್ಟಿಗೆ ಇದ್ದಾರೆ. ಎಸ್ ರಾಮಪ್ಪ, ಆ, ಈಗ ಏನು ಪೊಲೀಸರು ಒಂದ್ ಒಳ್ಳೆ ಕಾರ್ಯವನ್ನ ಕೂಡ ಮಾಡಿರುವಂತದ್ದು, ಏನಾಗಿತ್ತು ಅಲ್ಲಿ, ಯಾಕೆ ರಸ್ತೆಯನ್ನ ಮಾಡಿರುವಂತದ್ದು, ಆ, ಏನೆಲ್ಲ ಇದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ ರಾಮಪ್ಪ?
ಹೌದು ರಂಜಿತಾ, ಇಲ್ಲಿ ಸುಮಾರು ಅಂತಂದ್ರೆ ಸುಮಾರು ಇನ್ನೂರು ಮುನ್ನೂರು ವರ್ಷಗಳಿಂದ ಅಂತ ಮಾವಿನ ತೋಟಗಳಿಗೆ ಮತ್ತೆ ರೈತರು ಬೆಳೆಯುವಂತ ಬೆಳೆಗಳಿಗೆ ರಸ್ತೆ ಇಲ್ಲದಂತ ಪರದಾಡುವಂತ ಪರಿಸ್ಥಿತಿ ಉಂಟಾಗಿತ್ತು. ಇದರಲ್ಲಿ ಏನಾಗಿದೆ ಅಂದ್ರೆ ಸರ್ಕಾರದಿಂದ ಬಂದಿರುವಂತ ಸರ್ಕಾರ ಆದೇಶದ ಮೇರೆಗೆ ಗುಂಡು ತೋಪುಗಳು ಅಂತಂದ್ರೆ ರಸ್ತೆ ಏನಿದೆಯೋ ಅಲ್ಲಿ ರಸ್ತೆ ರಸ್ತೆ ಬಿಡ್ಬೇಕು ಅನ್ನೋದನ್ನ ಕಾನೂನು ಪಾಲನೆ ಮಾಡಿದಾಗಿಂದ ಈ ಯವಟ ಗ್ರಾಮದ ಸದಸ್ಯರಾದಂತ ಅನಂತ್ ಆನಂದ್ ಕುಮಾರ್ ನೇತೃತ್ವದಲ್ಲಿ ಗುಂಡನ್ನತ್ತ ಗ್ರಾಮಸ್ಥರು ಸೇರಿ ಈ ರಸ್ತೆಯನ್ನು ಬಿಡುಗಡೆ ಮಾಡಿರುವಂತದ್ದು ರಂಜಿತಾ. ಸುಮಾರು ಅಂದ್ರೆ ಈ ರಸ್ತೆಗಳಲ್ಲಿ ಬಂದ ತೋಟಗಳಲ್ಲಿ ಅಂದ್ರೆ ಯಾವ್ದು ಬಂಡಿ ತೋಪುಗಳಂತ ಎಂದು ಸಾರಿ ನಿಗದಿ ಮಾಡಿರುತ್ತೆ ಸರ್ಕಾರ ಹಳೆ ಕಾಲದಿಂದಲೂ, ಆ ಬಂಡಿ ತೋಪುಗಳಲ್ಲಿ ಬರುವಂತ ದಾರಿಗಳನ್ನ ಅಂದ್ರೆ ರೈತರು ಸ್ವಂತ ಕಂದಾಯ ಜಮೀನು ಇರ್ಬೋದು ಮತ್ತೆ ಗುಂಡು ತೋಪು ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಅವರನ್ನ ತಮ್ಮ ಮಾತಿನ ಮಾತಿನ ಇದರಲ್ಲಿ ತಿಳಿಸ್ಕೊಂಡು ರಸ್ತೆಗಳು ಮಾಡಿಕಿರೋ ಬಂದಿರೋದು. ಇದರಲ್ಲಿ ಕೆಲವರು ಕಿರಿಕಿರಿ ಅಂತ ಉಂಟಾಗಿದೆ ರಂಜಿತಾ.
ಯಾವ ರೀತಿ ಕಿರಿಕಿರಿ ಮಾಡಿರುವಂತದ್ದು ರಾಮಪ್ಪ ಅವರೇ?
ರಂಜಿತ್, ಅಂದ್ರೆ ಇಲ್ಲಿ ಏನಂತಂದ್ರೆ ಈಗ ಸಾವಿರಾರು ಈಗ ಬಂದು ಅದೇ ಮೀಸ್ಕನಹಳ್ಳಿ ಗ್ರಾಮಕ್ಕೆ, ಇಲ್ಲಿ ಗುಂಡಮನತ್ತ ಗ್ರಾಮದ ಮೀಸ್ಕನಹಳ್ಳಿ ಗ್ರಾಮಕ್ಕೆ ಹೋಗ್ಬೇಕಂದ್ರೆ ಸುಮಾರು ನಾಲ್ಕರ ಏಳರಿಂದ ಆರರಿಂದ ಏಳು ಕಿಲೋಮೀಟರ್ ಬರ್ತಾ ಇತ್ತು.
ಓಕೆ.
ಈಗ ಈ ರಸ್ತೆ ಅಭಿ- ಅಭಿವೃದ್ಧಿ ಮಾಡೋದ್ರಿಂದ ಕಸ್- ಕೇವಲ ಎರಡು ಕಿಲೋಮೀಟರ್ ಅಂತರದಲ್ಲಿ ಅದು ಗ್ರ- ಗ್ರಾಮ ಸೇರ್ಬಹುದು. ಆ ಅದೇ ರೀತಿಯಾಗಿ ಈಗ ರೈತರು ಬೆಳೆಯುವಂತ ಬೆಳೆಗಳಿಗೆ ಹಾಗೂ ಮಾವಿನ ಫಸಲನ್ನ ನಾವು ತಗೊಂಡ್ ಹೋಗ್ಬೇಕಂತಂದ್ರೆ, ಒಂದ್ ಮದ್ದು ಔಷಧಿ ಹೊಡ್ಬೇಕಂತಂದ್ರೆ ಕಾಲ್ದಾರಿಯಲ್ಲಿ ಹೋಗುವಂತ ಪರಿಸ್ಥಿತಿ ಉಂಟಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ ಈ ಯಾವಾಗ ಈ ಸರ್ಕಾರ ಆದೇಶನ ಬ- ಬ- ಬರ ಹಾಕಿದೆ ಅಂದ್ರೆ ಬಂಡಿ ತೋಪು ಅಂದ್ರೆ ಬಂಡಿ ದಾರಿಗಳನ್ನ ಯಾವ ತರ ಬಿಡ್ಬೇಕು ಅನ್ನೋದನ್ನ ನಕಾಶೆ ಮುಖಾಂತರ ಆ ಕಂದಾಯ ಇಲಾಖೆ ಮುನ್ರೆಡ್ಡಿ ಅವರ ನೇತೃತ್ವದಲ್ಲಿ ಇವರು ಮತ್ತೆ ಈ ಸದಸ್ಯರುಗಳು ಅಂದ್ರೆ ಗುಣನಾಥ ಗ್ರಾಮದ ವೆಂಕಟೇಶ್ ಗೌಡ, ಕುಬೇರ್ ಗೌಡ ಹಾಗೂ ಇತರ ಪಟೇಲ್ ಗೌಡ ಅನ್ನೋ ಗ- ಮತ್ತೆ ಹಿರಿಯರ ಮುಖಂಡರಾದಂತ ಗುರಪ್ಪ ಅಂತ ಸ್ವಲ್ಪ ಹಿರಿಯರಿದ್ದಾರೆ. ಇವರ ಮಾರ್ಗ- ಮಾರ್ಗದರ್ಶನದಲ್ಲಿ ನೇತೃತ್ವದಲ್ಲಿ ಒಂದು ಜೆ ಸಿ ಬಿಗಳ ಮುಖಾಂತರ ಕಾರ್ಯ ಮಾಡಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಾಗಿ ಅಂದ್ರೆ ಈ ಮಾತು ಈಗ ತೋಟದಲ್ಲಿರೋ ಅಂದ್ರೆ ರೈತರು ಅಂದ್ರೆ ಜ- ಸ್ವಂತ ಜಮೀನುಗಳಿರೋ ಕಂದಾಯ ಜಮೀನಲ್ಲಿರುವಂತಹ ಅವರು ಹಾಗೆ ಈ ಕ- ಕಾಮಗಾರಿಗಳ ಮ- ಮಾತಿನ ಸ್ವಲ್ಪ ಕ- ಮಾತಿನ ಚಕಮಕಿ ನಡೆದಿತ್ತು.
ಓಕೆ.
ಇದಕ್ಕೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆನ ರಕ್ಷಣೆಗೆ ತೆಗೆದುಕೊಂಡಾಗ ರಕ್ಷೆ ಪೊಲೀಸ್ ಮುಖಾಂತರ ಇದು ಕಾಮಗಾರಿ ಯಶಸ್ವಿ ಆಗಿದೆ ರಂಜಿತಾ.
ಹ್ಮ್ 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 ಒಂದ್ ರೀತಿಯಾಗಿ ಇನ್ನೂರು ವರ್ಷಗಳಿಂದ ಮಾಡ್ತಿರೋ ಕೆಲಸನ ಇವಾಗ ಮಾಡಿದ್ದಾರೆ.
ಹೌದು ರಂಜಿತಾ.
ಸೊ ಎಲ್ರಿಗೂ ಒಂಥರ ಖುಷಿ ಆಗಿದೆ ಹಾಗಾದ್ರೆ, ರೈತರಿಗೆ ಈಸಿ ಆಗೋಗಿದೆ.
ಹೌದು ರಂಜಿತ್, ಯಾಕಂದ್ರೆ ಇನ್ನೂರು ಮುನ್ನೂರು ವರ್ಷಗಳೆಲ್ಲ ಕ- ಕಾಲ ಬಂಡದಾರಿ ಇಲ್ಲ ಅಂತಂದ್ರೆ ಅದು ನೋವಲ್ಲ. ಅಂದ್ರೆ ನಾವು ಯಾವ ರೀತಿ ಓಡಾಡ್ಬೇಕಂದ್ರೆ, ಒಂದ್ ತೋಟದಕ್ಕೆ ಹೋಗ್ಬೇಕಂತಂದ್ರೆ, ಒಂದು ಟೊಮೆಟೊ ಬೆಳಿಬೇಕಂತಂದ್ರೆ ಕೂಡ ಅಂದ್ರೆ ಕೂಲಿ ಕಾರ್ಮಿಕರನ್ನ ಇಟ್ಕೊಂಡು ಕೆಲಸ ಮಾಡ್ಬೇಕಂದ್ರೆ ಈಗ ಈ ದಾರಿ ಆಧಾರದಿಂದ ಟ- ವಾಹನಗಳ ನೇರವಾಗಿ ಅವ್ರ ತೋಟದ ಬಳಿ ಹೋಗುವಂತದ್ದು ಒಂದು ಯಶಸ್ವಿ ಕಾರ್ಯ ಆಗಿದೆ ರಂಜಿತಾ.
ಹೌದು. ಎಸ್ ಎಸ್ ಧನ್ಯವಾದಗಳು ರಾಮಪ್ಪ ಅವರೇ ನಿಮ್ಮೆಲ್ಲ ಮಾಹಿತಿಗಾಗಿ. ಏನು ಈ ರೀತಿಯಾಗಿ ಕೋಲಾರ ಜಿಲ್ಲೆಯ ಮೀಸಗನಹಳ್ಳಿ ಗ್ರಾಮದ ಗಡಿಯಲ್ಲಿದ್ದಂತ ಬಂಡಿ ತೋಪನ್ನ ಈಗ ಪೊಲೀಸರು ತೆರವುಗೊಳಿಸಿರುವಂತದ್ದು. ಇನ್ನು ಸುಮಾರು ಇನ್ನೂರು ವರ್ಷಗಳಿಂದ ಗ್ರಾಮದ ರೈತರು ರಸ್ತೆ ಇಲ್ಲದೆ ಪರದಾಡ್ತಾ ಇದ್ರು. ಇದೀಗ ಸರ್ಕಾರದ ಆದೇಶದ ಮೇರೆಗೆ ನಕಾಶೆ ಮುಖಾಂತರ ಬಂಡಿ ತೋಪಿನ ದಾರಿಗಳನ್ನ ಕಂಡು ಹಿಡಿದಿದ್ದಾರೆ. ಇನ್ನು ಹೆಬ್ಬಟ್ಟ ಗ್ರಾಮದ ಸದಸ್ಯ ಆನಂದ ಕುಮಾರ್, ಗುಂಡುಮನತ್ತ ಗ್ರಾಮದ ಸ್ಥಳೀಯ ಸದಸ್ಯರಾಗಿರ್ಬೋದು ಹಾಗೂ ಮತ್ತು ಮುಖಂಡರೇನಿದ್ರು ಇವರ ನೇತೃತ್ವದಲ್ಲಿ ಮತ್ತು ಆ ಪೊಲೀಸ್ ಬಿಗಿ ಬಂದೋಬಸ್ತ್ನೊಂದಿಗೆ ರಸ್ತೆ ತೆರವು ಮಾಡಲಾಗಿದೆ. ಯಾಕಂತ ಹೇಳಿದ್ರೆ ಆ, ಏನು ಅವಾಗ್ಲೇ ರಾಮಪ್ಪ ಅವರು ಕೂಡ ಹೇಳ್ತಾ ಇದ್ರು, ಅಂದ್ರೆ ಮಾತಿನ ಚಕಾಮಕಿ ಕೂಡ ಆಯ್ತು. ಮಾತಿನ ಚಕಾಮಕಿ ಆದ ನಂತರ ಪೊಲೀಸರನ್ನ ಬರೋ ಮಾಡಿ ಅಲ್ಲಿ ಬಂದೋಬಸ್ತ್ನೊಂದಿಗೆ ಈಗ ರಸ್ತೆ ತೆರವನ್ನ ಮಾಡಿರುವಂತದ್ದು.
ತಗೊಂಡು
ಅಜ್ಜಿ
ಕೃಷಿ ಹೊಂಡನ ಸ್ವಲ್ಪ ಹೋಗ್ತಾ
ಯಾಕೆ? ಹ್ಮ್ ಅವ್ರು ಯಾರೋ ಮತ್ತೆ ಗಲಾಟೆ ಮಾಡ್ತಾರೆ.
ಅಂದ್ರು ಅದರಲ್ಲಿ ಎಷ್ಟಿದೆಯೋ ಎಷ್ಟಿಲ್ವೋ ನಾವು ಆ ಕಡೆ ಏನು ಮೆಜರ್ಮೆಂಟ್ ಬಂದು ಅದ್ರ ಪ್ರಕಾರ ಬಂದಿದ್ವಿ, ಯಾರೂ ಏನು ಅಪೋಸ್ ಮಾಡಲಿಲ್ಲ. ಇದು ಸರ್ಕಾರಿ, ಸರ್ಕಾರದವರು ಕೂಡ ಆ ಕಡೆ ಏನು ಮೆಜರ್ಮೆಂಟ್ ಬಂದು ಅಷ್ಟೇ ತೊಗೊಂಬಂದಿದ್ವಿ. ಇಲ್ಲಿ ಇಪ್ಪತ್ತೈದಿನ ತೊಗೊಂಬಂದಿದ್ವಿ, ಎಲ್ಲೂ ನಾವೇನು ಲೆಸ್ ಮಾಡಿಲ್ಲ. ಅವ್ರು ಮೊದಲು
ಸರ್ ಮತ್ತೆ ಅವ್ರೇನ ಗಲಾಟೆ ಮಾಡ್ತಾ ಇದಾರೆ ನೋಡ್ರಿ, ಆಮೇಲೆ ಮತ್ತೆ ಒಂದಕ್ಕೊಂದು ಅವ್ರ್ಯಾರೋ ಅಯ್ಯಮ್ಮ ಓ ಅಂತ ಅವಳೆ.
ಅದು ಮಾತಾಡೋದು ಇದಾಗ್ಬಿಡ್ಲಿ.
ಅಮ್ಮ ನಮ್ದೇನಿಲ್ಲ, ಅದಕ್ಕೆ ಒಂದೇ ಸಾರಿ ಸಾಲ ಮಾಡ್ಕೊಂಬಿಡ್ರಿ ಅಂತ ಹೇಳ್ತಿರೋದು.
ಇದು ಇಳುವಳಿ ನಂಬರ್, ಸರ್ಕಾರಿ ನಂಬರ್, ಸರ್ಕಾರಿ ಎಲ್ಲ ಬರ್ತದೆ.
ಚೆಕ್ ಮಾಡೋದು.
ಗೊತ್ತ ಗೊತ್ತಾಗ್ಕೊಳಕ್
ಇದು ಪಟ್ಕೋ. ಏ ಕಟಿಮ ಗೊತ್ತಿಲ್ಲ ಕೊಡ್ತೀರಾ?
ಅಲ್ಲ ಸರ್, ಏನ್ ನ್ಯಾಯ ಇದ್ರೆ ಅದು ಮಾತಾಡಿ ಸರ್, ನನ್ಗೆ ಅದು ಬೇಕಾಗಿಲ್ಲ. ನ್ಯಾಯ ಏನಿದ್ರೆ ಅದು ಮಾತಾಡಿ, ನ್ಯಾಯ ಏನಿದ್ರೆ ಅದು ಮಾತಾಡಿ. ಅವತ್ತೊಂದು ಅಳತೆ ಇವತ್ತೊಂದು ಅಳತೆ ಮಾಡಬೇಡಿ. ಅವತ್ತು ಹೆಂಗ್ ಅಳತೆ ಮಾಡಿದ್ರಿ ಇವತ್ತು ಅದೇ ಅಳತೆ ಮಾಡಿ. ಅಲ್ಲ, ಅವತ್ತು ಹೆಂಗ್ ಅಳತೆ ಮಾಡಿದ್ರಿ ಇವತ್ತು ಅದೇ ಅಳತೆ ಮಾಡಿ, ನನ್ಗೆ ಬೇಕಾಗಿಲ್ಲ. ಅಲ್ಲ, ಅವತ್ತು ಹೆಂಗ್ ಅಳತೆ ಮಾಡಿದ್ರಿ ಇವತ್ತು ಹಂಗೆ ಅಳತೆ ಮಾಡಿ.
ಇಲ್ಲಿಂದ ಬಂತ ಇಲ್ಲಿ ನಾನು ಇದನ್ನೇ
ಜಂಗರಣ ಮೇಲೆ ಹೋಗ್ತದೆ.
ಎಸ್, ಏನು ನಾಗ್ಲೇ ಹೇಳ್ತಾ ಇದ್ದೆ, ಕೋಲಾರ ಜಿಲ್ಲೆಯ ಮೀಸಗನಹಳ್ಳಿ ಗ್ರಾಮದ ಗಡಿಯಲ್ಲಿದ್ದಂತ ಬಂಡಿ ತೋಪನ್ನ ಈಗ ಪೊಲೀಸರು ತೆರವುಗೊಳಿಸಿದ್ದಾರೆ. ಇದಷ್ಟೇ ಅಲ್ಲದೆ ಐದು ಕಿಲೋಮೀಟರ್ ನಷ್ಟು ಈಗ ರಸ್ತೆ ಕಾಮಗಾರಿಯನ್ನ ಕೂಡ ಮಾಡಿರುವಂತದ್ದು. ಬನ್ನಿ, ಈ ಬಗ್ಗೆ ಮಾತನಾಡಲು ಅಲ್ಲಿನ ಗ್ರಾಮಸ್ಥರಾದಂತ ಕುಬೇರ್ ಗೌಡ ಅವ್ರು ನನ್ನೊಟ್ಟಿಗೆ ಇದ್ದಾರೆ. ಎಸ್ ಕುಬೇರ್ ಗೌಡ ಅವರ ಈಡನ್ಸ್ ನ್ಯೂಸ್ಗೆ ಸ್ವಾಗತ. ನನ್ ಧ್ವನಿ ನಿಮಗೆ ಕೇಳಿಸ್ತಿದ್ಯಾ? ಎಸ್, ಏನು ಇವಾಗ ನಿಮ್ಮ ಗ್ರಾಮದಲ್ಲಿ ಒಂದು ರಸ್ತೆಯನ್ನ ಸರಿಪಡಿಸಿದ್ದಾರೆ. ಇನ್ನೂರು ವರ್ಷಗಳಿಂದನೂ ಕೂಡ ಈ ಕೆಲಸ ಆಗಿರ್ಲಿಲ್ಲ ಅಂತ ಹೇಳ್ತಾ ಇದ್ರಿ, ಈಗ ಕೆಲಸವನ್ನ ಮಾಡಿದ್ದಾರೆ. ಆ ಯಾಕ್ ಪರಿಸ್ಥಿತಿ ಉಂಟಾಗಿತ್ತು, ಈಗ ಏನು ಕಾಮಗಾರಿಯನ್ನ ಮಾಡಿದ್ದಾರೆ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸ್ತಾ ಇದೆ?
ಈಗ ಕಾಮಗಾರಿ ಮಾಡ್ತಾರೆ ತುಂಬಾ ರೈತರಿಗೆ ತುಂಬಾ
ಕುಬೇರಗೌಡ ಅವರೇ, ನಿಮ್ಮ ಧ್ವನಿ ನನಗೆ ಸರಿಯಾಗಿ ಕೇಳಿಸ್ತಿಲ್ಲ.
ಈಗ ಸಾರ್ವಜನಿಕರಿಗೆ ತುಂಬಾ ಅನುಕೂಲ ಆಗಿದೆ. ಇದು ಯಾವಾಗ್ಲೂ ಆಗ್ಬೇಕಾಗಿ ಇವತ್ತಿನ ಸರ್ಕಾರ ಆಗಿರ್ಬೋದು, ಶಾಸಕರಾಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇದು ಮುತುವರ್ಜಿ ತಗೊಂಡು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ರೈತರಿಗೆ ಅನುಕೂಲ ಇದೆ.
ಹ್ಮ್ ಹ್ಮ್
ಮತ್ತೆ ಕೆಲವು ಊರುಗಳಿಗೆ ಹೋಗಕ್ಕೆ ದಾರಿ ಇರ್ಲಿಲ್ಲ. ಹಳೆ ಕಾಲದಲ್ಲಿ ಅವರು ಏನೋ ಮುಚ್ಕೊಂಡಿದ್ದಾರೆ, ಮಳೆ ಆಶ್ರಿತ ಇತ್ತಲ್ಲ ಆಗ, ಮಳೆ ಆಶ್ರಿತದಿಂದ ಎರಡ್ ತಿಂಗಳು ಮೂರ್ ತಿಂಗಳಲ್ಲಿ ಕಟಾವ್ ಆಗ್ಬಿಡೋದು, ಮತ್ತೆ ಹೋಗ್ತಾ ಇರ್ಲಿಲ್ಲ.
ಹ್ಮ್ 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 ಹ್ಮ್
ಅದು ಏನೋ ಆ ಕಾಲದಲ್ಲಿ ಮುಚ್ಕೊಂಡು ಹೋಗಿದೆ, ನಕಾಶೆಯಲ್ಲೇ ಇದ್ದಿದೆ. ಖಂಡಿತ ಇದು ಮಾಡ್ತಾ ಇರೋದು ತುಂಬಾ ಸಂತಸದ ವಿಷಯ. ಇದು ಸುಮಾರು ನಾಲ್ಕೂವರೆ ಕಿಲೋಮೀಟರ್ ಬಂದಿದೆ ಇದು.
ಹ್ಮ್ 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 ಹ್ಮ್
ಇದು ಇನ್ನೂ ಗಡಿಯಿಂದ ಗಡಿಗಳಿಗೆ ಊರುಗಳಿಂದ ಹೋದ್ರೆ ಇನ್ನೂ ತುಂಬಾ ಅನುಕೂಲ. ಈ ಸಣ್ಣ ಪುಟ್ಟ ಕೆಲವರೆಲ್ಲ ಯಾಕಂದ್ರೆ ಮೊದ್ಲಿಂದ ಒತ್ತುವರಿ ಮಾಡ್ಕೊಂಡಿರ್ತಾರಲ್ವಾ, ಕೆಲವ್ರಿಗೆ ಯಾರಿಗೋ ಸಣ್ಣ ಪುಟ್ಟವರು ಅವ್ರಿಗೆ ಅನುಕೂಲ ಆದಾಗ ಅವ್ರ ಕಡೆ ಇದ್ದಾಗ ರೈತ ಅಂತಾರೆ, ಅವ್ರಿಗೆ ಅನಾನುಕೂಲ ಆದಾಗ ಬೇಡ ಅಂತಾರೆ.
ಹ್ಮ್ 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 ಹ್ಮ್
ಅಂತವನ್ನ ಇನ್ ಸ್ವಲ್ಪ ಜಿಲ್ಲಾಧಿಕಾರಿಗಳು ಸರ್ಕಾರ ಒತ್ತು ಕೊಟ್ಟು ಸ್ವಲ್ಪ ಇನ್ನಷ್ಟು ಸರ್ಕಾರ ಬಲ ಕೊಟ್ಟು ಈ ಕೆಲಸ ಮಾಡೋರ್ಗೆ ಪ್ರೋತ್ಸಾಹ ಕೊಟ್ರೆ, ಯಾಕಂದ್ರೆ ಸಣ್ಣ ಪುಟ್ಟ ಊರುಗಳಲ್ಲಿ ಜಗಳ ಆಗಿದೆ, ಇವೆಲ್ಲ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ.
ಹ್ಮ್ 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 ಇದು ಅಧಿಕಾರಿಗಳಿಗಿಂತ ಅನ್ನೋದಕ್ಕಿಂತ ಕುಬೇರ್ಗೌಡ್ರೆ, ಈಗ ನಮ್ಮಲ್ಲೇ ಒಂದು ಒಗ್ಗಟ್ಟು ಅನ್ನೋದ್ ಬಂದ್ಬಿಟ್ರೆ ರಸ್ತೆ ಆಗ್ತಿರೋದ್ ಯಾಕೆ, ನಮ್ಗೋಸ್ಕರ ಅಲ್ವಾ, ಎಲ್ರು ಚೆನ್ನಾಗಿರ್ತಾರೆ ಅನ್ನೋ ಒಂದು ಮನೋಭಾವನೆ ಬಂದ್ಬಿಟ್ರೆ ಈ ರೀತಿ ಕಿರಿಕಿರಿ ಎಲ್ಲ ಉಂಟಾಗಲ್ಲ ಅನ್ಸುತ್ತೆ.
ಇದಂತೂ ಖಂಡಿತವಾಗ್ಲೂ ಇದು ಎಷ್ಟೋ ವರ್ಷಗಳಿಂದ ಹ್ಮ್
ಮತ್ತೆ ಕಿರಿಕಿರಿ ಕೂಡ ನೆನೆ ಆಗಿರುವಂತದ್ದು ಕಾಮಗಾರಿಯನ್ನ ಮಾಡ್ಬೇಕಿದ್ರೆ.
ಅದು ನೂರಕ್ಕೆ ತೊಂಬತ್ತೊಂಬತ್ತು ಜನ ಎಲ್ಲ ತಿಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸಮಾಜದಲ್ಲಿ ಯಾರೋ ಒಬ್ರು ಹಿಂಗಾದಾಗ ಇವ್ರು ಬಿಟ್ಟಿರೋರು ಅಯ್ಯೋ ನಮ್ದು ಅವ್ರದ್ದು ಇದ್ ಮಾಡ್ತಾ ಇದ್ದಾರೆ ನಮ್ದು ಯಾಕೆ ಅನ್ನೋದು ಎಲ್ಲ ಒಂದ್ ಕಡೆ ಭಾವನೆ ಬರ್ತದೆ.
ಹ್ಮ್. ಹ್ಮ್ ಹ್ಮ್
ನಿಜವಾಗ್ಲೂ ಸಾರ್ವಜನಿಕರು ನೂರಕ್ಕೆ ತೊಂಬತ್ತೊಂಬತ್ತು ಭಾಗದಷ್ಟು ಜನ ಸ್ಪಂದಿಸಿದ್ದಾರೆ.
ಹ್ಮ್
ಈ ಒಬ್ಬೊಬ್ರು ಯಾರೋ ಕಿಡಿಗೇಡಿಗಳು ಅಂತ ಇಂಥವ್ರು ಇರೋರು ಏನ್ ಮಾಡ್ತಾರಂದ್ರೆ ಸುಮ್ನೆ ಪುಸಾಯಿಸಿದಾಗ ಬೇರೆಯವ್ರಿಗೂ ಅಯ್ಯೋ ಅನಿಸ್ತದೆ.
ಹ್ಮ್ ಹ್ಮ್.
ಅಂತ ಕಿ- ಕಿಡಿಗೇಡಿಗಳನ್ನ ಸರ್ಕಾರ ಮಟ್ಟದಲ್ಲಿ ಅವ್ರಿಗೆ ಕಾನೂನಿನಲ್ಲಿ ಅವ್ರಿಗೆ ಸ್ವಲ್ಪ ಕಾನೂನು ಚೌಕಟ್ಟಲ್ಲಿ ಅವ್ರಿಗೆ ಬುದ್ಧಿ ಹೇಳಿದಾಗ ಬೇರೆ ಕಡೆ ಎಲ್ಲ ಈಸಿ ಆಗ್ತದೆ ಅನ್ನುವಂಥದ್ದು ನನ್ನ ಭಾವನೆ.
ಹ್ಮ್ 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 ಹೌದು, ಆ ಒಬ್ರಿಗೂ ಕೂಡ ಅಷ್ಟು ತಲೆಯನ್ನ ಕೆಡ್ಸ್ಕೋಬಾರ್ದು. ಎಸ್, ಧನ್ಯವಾದಗಳು ಕುಬೇರ್ ಗೌಡ ಅವರೇ ಇಷ್ಟೊತ್ತಿನೊಟ್ಟಿಗೆ ಮಾತನಾಡೋದಕ್ಕೆ. ಎಸ್, ಏನು ಅಲ್ಲಿನ ಸ್ಥಳೀಯರು ಕೂಡ ಮಾತನಾಡ್ತಾ ಇದ್ರು. ಅಂದ್ರೆ ಆ, ಎಲ್ಲಾ ಒಂದು ಗ್ರಾಮದಲ್ಲೂ ಕೂಡ ಈ ತೆರವು ಕಾರ್ಯವನ್ನ ಮಾಡ್ಬೇಕಿದ್ರೆ, ರಸ್ತೆ ಕಾರ್ಯವನ್ನ ಮಾಡ್ಬೇಕಿದ್ರೆ ರೈತರಿಗೆ ಬರುತ್ತೆ, ನಮ್ ಜಮೀನು ನಮ್ ಜಮೀನ್ ಮೇಲೆ ಹೋಗ್ತಾ ಇದೆ, ನಮ್ ಜಮೀನ್ ಮೇಲೆ ರಸ್ತೆ ಮಾಡ್ಬಿಡ್ತಾ ಇದ್ದಾರೆ ಅಂತ. ಅಷ್ಟೋ ಇಷ್ಟೋ ಎಲ್ಲೋ ಒಂದು ಕಡೆ ಹೋಗೋದಂಥದ್ದು ಸತ್ಯ. ಬಟ್ ಆದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವೇ ಸ್ಪಂದಿಸಿಲ್ಲ ಅಥವಾ ಅದಕ್ಕೊಂದು ಸಪೋರ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ಅವರು ಕೆಲ್ಸವನ್ನ ಹೇಗೆ ಮಾಡ್ತಾರೆ? ನಾವು ಕೂಡ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಅಥವಾ ನಮ್ ಜನಕ್ಕೆ ಒಳ್ಳೇದಾಗತ್ತೆ. ರಸ್ತೆ ಆದ್ರೆ ಯಾರಿಗೆ ಅದು ಉಪಯೋಗ? ಅಧಿಕಾರಿಗಳಿಗೆ ಉಪಯೋಗ ಆಗುತ್ತಾ? ಇಲ್ಲ, ಖಂಡಿತವಾಗ್ಲೂ ಅದು ಉಪಯೋಗ ಆಗುವಂಥದ್ದು ನಮಗೆ. ಈ ಮನೋಭಾವನೆ ಬಂದ್ರೆ ಈ ಜಗಳ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಕಿರಿಕಿರಿಗಳಾಗಿರ್ಬೋದು, ಇದೆಲ್ಲವೂ ಕೂಡ ಎಲ್ಲೂ ಕಾಣಿಸ್ಕೊಳ್ಳೋದಿಲ್ಲ. ನಾವು ಚಾನಲ್ ಇಂದ ಮಾತಾಡ್ತಿರೋದು.
ಒಂದಕ್ಕೊಂದು ಅವ್ರ್ಯಾರ ಅಯ್ಯಮ್ಮ ಓ ಅಂತ ಅವಳೆ.
ಅದು ಮಾತಾಡೋಣ, ಇದಾಗ್ಬಿಡ್ಲಿ.
ಸರ್ ನೀವು ಹೇಳಿ ಸರ್.
ಅಮ್ಮ, ನಮ್ದೇನಿಲ್ಲ, ಅದಕ್ಕೆ ಒಂದೇ ಸಾರಿ ಸಾಲು ಮಾಡ್ಕೊಂಬಿಡ್ರಿ ಅಂತ ಹೇಳ್ತಿರೋದು.
ಇದು ಇಡುವಲ್ಲಿ ನಂಬರಾ? ಸರ್ಕಾರಿ ನಂಬರ್ ಸರ್, ಸರ್ಕಾರಿ ಎಲ್ಲ ಗಂಟೆ ಬರ್ತದೆ? ಚೆಕ್ ಮಾಡೋದು.
ಅಕಸ್ಮಾತ್ ನಿಮ್ ದಾರಿ ಇದ್ರೆ ಅಲ್ಲಿ ತೆಗೀಲಿ ಸರ್.
ಆಗ್ತೈತೆ.
ಅಲ್ಲ ಸರ್, ಏನ್ ನ್ಯಾಯ ಇದ್ರೆ ಅದು ಮಾತಾಡಿ ಸರ್, ನನ್ಗೆ ಅದು ಬೇಕಾಗಿಲ್ಲ. ನ್ಯಾಯ ಏನಿದ್ರೆ ಅದು ಮಾತಾಡಿ, ನ್ಯಾಯ ಏನಿದ್ರೆ ಅದು ಮಾತಾಡಿ. ಅವತ್ತೊಂದು ಅಳತೆ ಇವತ್ತೊಂದು.
ಏನು ಆಗ್ಲೇ ಹೇಳ್ತಾ ಇದ್ದೆ, ಮೀಸಗನಹಳ್ಳಿ ಗ್ರಾಮದ ಗಡಿಯಲ್ಲಿದ್ದಂತ ಬಂಡಿ ತೋಪನ್ನ ಈಗ ಪೊಲೀಸರು ತೆರವುಗೊಳಿಸಿರುವಂತದ್ದು ಒಂದು ಒಳ್ಳೆ ಕಾರ್ಯವನ್ನ ಮಾಡಿದ್ದಾರೆ. ಮನೆ ಬಗ್ಗೆ ಮಾತನಾಡಲು ಗ್ರಾಮ ಪಂಚಾಯತಿ ಸದಸ್ಯರಾದಂತ ಪಟೇಲ್ ಅವ್ರು ನನ್ನೊಟ್ಟಿಗೆ ಇದ್ದಾರೆ. ಎಸ್ ಪಟೇಲ್ ಅವರ, ಏಡೆನ್ಸ್ ನ್ಯೂಸ್ಗೆ ಸ್ವಾಗತ. ಈಗ ಅಲ್ಲಿ ಏನು ಕಾಮಗಾರಿಯನ್ನ ಮಾಡ್ತಾ ಇದ್ದಾರೆ, ಅದು ಖುಷಿ ತಂದಿದೆ ಅಂತ ಗೊತ್ತು. ಆ ಪ್ರಶ್ನೆಯನ್ನ ಕೇಳೋದಿಲ್ಲ. ನನ್ನ ಪ್ರಶ್ನೆ ಅಂದ್ರೆ, ಈ ನೂರು ವರ್ಷಗಳಿಂದನೂ ಕೂಡ ಇದೇ ರೀತಿ ಪರಿಸ್ಥಿತಿ ಉಂಟಾಗಿತ್ತು. ಸೊ ಈ ಬಗ್ಗೆ ಎಲ್ಲಾರ್ಗು ಮನವಿಯನ್ನ ತಂದಿದ್ರು ಕೂಡ ಯಾಕೆ ಇಷ್ಟು ವರ್ಷ ಮಾಡಿರ್ಲಿಲ್ಲ, ಯಾಕೆ ಇವಾಗ ಆ ಕಾರ್ಯ ನಡೀತಾ ಇರುವಂತದ್ದು?
ಏನಕ್ಕೆ ಅಂದ್ರೆ ಇಷ್ಟು ದಿವಸ ಅದ್ರ ಬೆಲೆ ಗೊತ್ತಾಗಿರ್ಲಿಲ್ಲ, ದಾರಿ ಮಂಡ್ಯ ದಾರಿ ಬೆಲೆ ಗೊತ್ತಿರ್ಲಿಲ್ಲ ರೈತರಿಗೆ. ಈಗ ದಾರಿ ತೆಗೆದ್ಮೇಲೆ ಅವ್ರ ಜಮೀನುಗಳಿಗೆ ಬೆಲೆ ಗೊತ್ತಾಗಿದೆ. ಆ ದಾರಿ ಬಂದಿದ್ಮೇಲೆ ನಮ್ಗೆ ಏನ್ ಉಪಯೋಗ ಇದೆ, ಏನ್ ಉಪಯೋಗ ಇಲ್ಲ, ಅದರಿಂದ ನಮ್ಗೆ ಉಪಯೋಗ ಇದೆ ಅನ್ನೋ ಒಂದು ಜನಕ್ಕೆ ಮನವರಿಕೆ ಆಗಿದೆ ಇವತ್ತಿನ ದಿನಕ್ಕೆ.
ಸೊ ಅಂದ್ರೆ ಇನ್ನೂರು ವರ್ಷಗಳಿಂದನೂ ಕೂಡ ಅವ್ರಗಳ್ದೆ, ಅಂದ್ರೆ ನೀವುಗಳೇ ರೆಡಿ ಇರ್ಲಿಲ್ಲ, ಅಂದ್ರೆ ರೈತರು ರೆಡಿ ಇರ್ಲಿಲ್ಲ, ಅಲ್ಲಿ ರಸ್ತೆ
ರೆಡಿ ಇರ್ಲಿಲ್ಲ, ಅದ್ರದ್ದು ಉಪಯೋಗ ಅವ್ರ ಜನಕ್ಕೆ ಅರ್ಥ ಆಗಿರ್ಲಿಲ್ಲ. ಆದ್ರೆ ಇವತ್ತು ಅದ್ರದ್ದು ಉಪಯೋಗನೂ ಆಗಿದೆ, ಅದ್ರದ್ದು ಯೂಸ್ ಏನಿದೆ, ಅದರಿಂದ ಏನ್ ಉಪಯೋಗ ಆಗತ್ತೆ, ಬಂಡಿದಾರಿ ಬಂದಿರೋದ್ರಿಂದ ಏನ್ ಅವ್ರ ಮಾವ್ ಇದೇನು ಸೊ ನೂರಾರು ವರ್ಷಗಳಿಂದ ಈ ಮಾವಿನ ತೋಟಗಳಿದೆಯಲ್ಲ, ಅದ್ರದ್ದು ವ್ಯಾಪಾರಸ್ಥ ಮಾಡ್ತಾ ಇದ್ರು ಅಷ್ಟೇ, ಅದ್ರದ್ದು ಅದ್ರ ಸರಿಯಾದ ತಿಳುವಳಿಕೆ ಇರ್ಲಿಲ್ಲ ಜನಕ್ಕೆ. ಈಗ ತೆಗೆದಿರೋದ್ರಿಂದ ಉಪಯೋಗ ಇದೆ. ಅದಾದ್ಮೇಲೆ ನಮ್ ಜಮೀನಲ್ಲಿ ಎಷ್ಟು ರೇಟ್ ಜಾಸ್ತಿ ಆಗ್ತಾ ಇದೆ, ಅದೆಲ್ಲ ಅವ್ರ ಜನ ರೈತರ ಮನವರಿಕೆ ಆಗಿ ಈಗ ಒಬ್ರಿಗೊಬ್ರು ಮಾತಾಡ್ಕೊಂಡು ಉದ್ದಕ್ಕೂ ಬಿಟ್ಕೊಂಡು ಹೋಗ್ತಾ ಇದಾರೆ ಜನ. ಅದನ್ನೇ ಹೇಳೋದು, ಜನ ಮನ್ಸ್ ಮಾಡಿದ್ರೆ ಏನ್ ಬೇಕೋ ಸಾಧನೆ ಮಾಡೋದಕ್ಕೆ ಇದು ಒಂದು ಕಾರಣ ಅಷ್ಟೇ.
ಅದೇ ಜನರು ಒಗ್ಗಟ್ಟಾಗಿದ್ರೆ, ಅವಾಗ್ಲೇ ಒಗ್ಗಟ್ಟಾಗಿದ್ರೆ ಮೇ ಬಿ ಇಷ್ಟು ವರ್ಷನೂ ಈ ರೀತಿ ಸಮಸ್ಯೆ ಉಂಟಾಗ್ತಿರ್ಲಿಲ್ಲ ಅನ್ಸುತ್ತೆ.
ಜನ ಒಗ್ಗಟ್ಟಾಗಿದ್ರೆ ಏನ್ ಬೇಕೋ ಸಾಧನೆ ಆಗ ಅನ್ನೋದಕ್ಕೆ ಕಾರಣನೇ ಈ ರಸ್ತೆ ತೆರವುಗೊಳಿಸ್ತಾರ ಕಾಮಗಾರಿ ಇರ್ಬೋದು. ಆ ಜನ ಒಪ್ಪಿ ಮಾಡಿಸ್ಕೊಂತ ಇದಾರೆ, ಅವ್ರ ತೋಟದಲ್ಲಿ ಅವರು ಮಾಡಪ್ಪ ಅಂತ ಮಾಡಿಸ್ಕೊಂತ ಇದಾರೆ, ಅದಕ್ಕೆ ನಾವು ಖುಷಿ ಪಡ್ಬೇಕು. ಯಾವ್ದು ಸರ್ಕಾರಿ ಅಧಿಕಾರಿ ಮನ್ಸ್ ಮಾಡಿದ್ರೆ ಆಗೋದಿಲ್ಲ, ಜನ ಮನ್ಸ್ ಮಾಡಿದ್ರೆ ಆಗೋದು ಅಂತ ಇದೊಂದು ರೀಸನ್ ಅಷ್ಟೇ.
ಹ್ಮ್ ಹ್ಮ್ ಸರಿಯಾದ ಮಾತನ್ನ ಹೇಳಿದ್ರಿ ಪಟೇಲ್ ಅವರೇ.
ಎಷ್ಟೇ ನಮ್ ನಮ್ಮ ಸರ್ಕಾರಿ ಅಧಿಕಾರಿಗಳು ಮನವರಿಕೆ ಮಾಡಿದ್ರೇನು ಜನ ಮನ್ಸ್ ಮಾಡ್ಬೇಕು ಅದಕ್ಕೆ.
ಹೌದೌದು. ಹ್ಮ್ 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 ಹ್ಮ್.
ಹಂಗಾಗಿ ಇವತ್ತಿನ ದಿನಕ್ಕೆ ಜನ ಮನ್ಸ್ ಮಾಡಿ ಮಾಡಿಸ್ಕೊಂತ ಇದಾರೆ. ಅದ್ರ ತಕ್ಕನಂಗೆ ಸರ್ಕಾರಿ ಅಧಿಕಾರಿಗಳಾದಂತ ಆರ್ I Munreddy sir ಮತ್ತೆ ಪೊಲೀಸರು ಅದಕ್ಕೆ ಸಹಕಾರ ಕೊಟ್ಕೊಂಡು, ಮತ್ತೆ ಮೇನ್ ಆಗಿ ನಮ್ ಗ್ರಾಮ ಪಂಚಾಯತ್ ಸದಸ್ಯರಾದ ಗೆಬಟ ಆನಂದ್ರವ್ರು ಅವ್ರ ಊರು ಅವ್ರ ಊರ್ ಕಡೆಯಿಂದ ಅದನ್ನ ತೆರವುಗೊಳಿಸ್ಕೊಂಡು ಮೀಸ್ಗಾನಹಳ್ಳಿ ಅವ್ರ ಗಡಿಯಿಂದ ಏನಿತ್ತು, ಅವ್ರ ಪಂಚಾಯತಿ ಚಲ್ಗಾನಹಳ್ಳಿ ಗ್ರಾಮ ಪಂಚಾಯತಿ ಗಡಿ ಏನಿತ್ತು ಆ ಕಡೆಯಿಂದ ತೆರವುಗೊಳಿಸ್ಕೊಂಡ್ ಬಂದು ಅವ್ರಿಗೆಲ್ಲ ಒಂದ್ ಸ್ವಲ್ಪ ಜನಕ್ಕೆ ಮನವರಿಕೆ ಆಗಿತ್ತು ಆ ಕಡೆ ರೈತರಿಗೆಲ್ಲ. ಅದೇ ರೀತಿ ನಮ್ ಗುಂಡಮನತ್ತ ಗ್ರಾಮಕ್ಕೆ ಬಂದ ಗಡಿಗ್ ಬಂದಾಗನು ನಮ್ ಗುಂಡಮತ್ತ ಗ್ರಾಮದ ಮುಖಂಡರು ಎಲ್ಲಾ ಸೇರಿ ಮಾಡಪ್ಪ ನಿಮ್ಗೆ ಸಹಕರಿಸ್ತೀವಿ ಅಂತ ಅವರುನು ರೈತರು ಮಾಡಿಸ್ಕೊಂಡ್ ಬಂದು ಮಾಡಿಸ್ಕೊಂತ ಇದಾರೆ. ನೀಟಾಗಿ ಇದು ಚೆಲ್ಗಾನಹಳ್ಳಿ ಶ್ರೀನಿವಾಸಪುರ ಕೋಲಾರ ಮುಖ್ಯ ರಸ್ತೆ ಇದೆ, ಅಲ್ಲಿವರೆಗೂ ತೆರವುಗೊಳಿಸ್ಬೇಕು ಅಂತ ಮಾಡ್ತಾ ಇದಾರೆ. ಈಗ ಊರ ಹತ್ರ ಮಾಡ್ತಾ ಇದಾರೆ. ಮಾಡ್ತಾ ಇರೋದು ಒಳ್ಳೆ ವಿಚಾರನೆ. ಜನ ಇದೆಲ್ಲಕ್ಕೂ ಸಹಕರಿಸ್ತಾ ಇರೋದಕ್ಕೆ ಅವ್ರಿಗೂ ಧನ್ಯವಾದಗಳು. ನೀವು ಇದ್ರ ಮಾಹಿತಿನ ಎಲ್ರಿಗೂ ಮುಡಿಸ್ತಾ ಇರೋದಕ್ಕೆ ನಿಮ್ಗೂ ಧನ್ಯವಾದಗಳು ಹೇಳ್ತಾ ಇದೀನಿ. ಜನ ಇದಕ್ಕೆ ಸಹಕರಿಸಿ ಕಾಲ್ದಾರಿ ಬಂದಾರಿ ಎಲ್ಲಿ ಹೋಗುತ್ತೋ ಅದನ್ನ ಬಿಟ್ಕೊಂಡ್ರೆ ಅವ್ರಿಗೆ ಒಳ್ಳೇದು ಅಂತ ನನ್ನ ಕಡೆಯಿಂದ ಹೇಳ್ತಾ ಇದ್ದೀನಿ.
ಎಸ್ ಎಸ್ ಪಟೇಲ್ ಅವರೇ,
ಮಶಾಣಕ್ಕೆ ಹೋಗೋದಾಗ್ಲಿ ನೀರ್ಗೆ ಹೋಗೋ ದಾರಿಗಳಿಗೆ ಯಾರು ಅಡ್ಡ ಪಡಿಸ್ಬಾರ್ದು. ಅವೆಲ್ಲ ಚೆನ್ನಾಗಿದ್ರೇನೆ ನಾವು ಚೆನ್ನಾಗಿ.
ಹೌದೌದು, ಖಂಡಿತವಾಗ್ಲು ಸತ್ಯವಾದನ ಮಾತನ್ನ ಹೇಳಿದ್ರಿ ಪಟೇಲ್ ಅವರೇ. ಧನ್ಯವಾದಗಳು ಇಷ್ಟೊತ್ತಿನ ಒಟ್ಟಿಗೆ ಮಾತನಾಡೋದಕ್ಕೆ. ಏನು ಅಲ್ಲಿನ ಗ್ರಾಮ ಪಂಚಾಯತಿ ಮುಖಂಡರಾದಂತ ಅಂದ್ರೆ ಸದಸ್ಯರಾಗಿದ್ರು, ಅವರು ಮಾತನಾಡ್ತಾ ಒಂದೊಳ್ಳೆ ಮಾತನ್ನ ಹೇಳ್ತಾ ಇದ್ರು. ನಿಜಕ್ಕೂ ಕೂಡ ಜನರು ಒಟ್ಟಾಗಿ ನಿಂತಾಗ, ರೈತರೆಲ್ಲರೂ ಕೂಡ ಒಗ್ಗಟ್ಟಾದಾಗ್ಲೇನೆ ಯಾವ್ದಾದ್ರೂ ಒಂದು ಒಳ್ಳೆ ಕಾರ್ಯನೋ ಕಾಮಗಾರಿನೋ ಅಭಿವೃದ್ಧಿಯೋ ಮತ್ತೊಂದು ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಥವಾ ನನ್ನ ಜಮೀನ್ ಹೋಗ್ಬಿಡುತ್ತೆ, ಅಯ್ಯೋ ನನ್ನ ಜಮೀನ್ ಯಾಕೆ ಇಷ್ಟು ಹೋಗ್ಬಿಡುತ್ತೆ, ಯಾಕೆ ಹೋಗ್ತಾ ಇದೆ, ರಸ್ತೆ ಆಗ್ತಾ ಇದೆ, ರಸ್ತೆ ಇದೆ, ಎಷ್ಟೆಲ್ಲ ಉಪಯೋಗ ಇದೆ, ಇದನ್ನ ಅರ್ಥಕೊಂಡಿದ್ರೆ ಮೇ ಬಿ ಮೀಸಗನಹಳ್ಳಿ ಗ್ರಾಮದಲ್ಲಿ ಆ ಪರಿಸ್ಥಿತಿ ಉಂಟಾಗ್ತಿರ್ಲಿಲ್ಲ. ಈಗ ರೈತರಿಗೆಲ್ಲ ಅರಿವಾಗಿದೆ, ರಸ್ತೆ ಸರಿಯಾದ್ರೆ ನಮಗೆ ಒಂದು ಒಳ್ಳೆ ದಾರಿ ಆಗತ್ತೆ. ಆದ್ರೆ ಎಷ್ಟೋ ದೂರ ಎಲ್ಲೆಲ್ಲೋ ನಡ್ಕೊಂಡು ಹೋಗುವಂಥದ್ದು, ಗಾಡಿಲೇ ಹೋಗ್ಬಿಡೋಣ ನಮ್ ಜಮೀನಿಗೆ, ಆ ರೀತಿ ಪರಿಸ್ಥಿತಿ ಉಂಟಾಗುತ್ತೆ ಅಂತ ಒಳ್ಳೆ ಮನಸ್ಸನ್ನ ಮಾಡಿದ್ದಾರೆ. ಅಕ್ಕಪಕ್ಕ ಗ್ರಾಮದವರಾಗಿರ್ಬೋದು, ಮೀಸಗನಹಳ್ಳಿ ಗ್ರಾಮದ ಆಗಿರ್ಬೋದು, ಎಲ್ಲ ರೈತರು ಕೂಡ ಒಗ್ಗಟ್ಟಾಗಿ ಈ ಒಂದು ರಸ್ತೆಗೆ ಈಗ ಒಪ್ಪಿಗೆಯನ್ನ ಕೊಟ್ಟಿರುವಂತದ್ದು. ಇದರ ಬೆನ್ನಲ್ಲೇ ಇದೀಗ ಏನು ನಾನು ಆಗ್ಲೇ ಹೇಳ್ದ ಹಾಗೆ ರಸ್ತೆ ಕಾಮಗಾರಿ ಕೂಡ ಆಲ್ರೆಡಿ ಮಾಡ್ತಾ ಇರುವಂತದ್ದು. ಸರ್ಕಾರದ ಆದೇಶದ ಮೇರೆಗೆ ಏನು ನಕಾಶೆ ಮುಖಾಂತರ ಈಗ ಬಂಡಿ ತೋಪಿನ ದಾರಿಗಳನ್ನ ಕಂಡುಹಿಡಿದು ಹೆಬ್ಬಟ್ಟ ಗ್ರಾಮದ ಸದಸ್ಯ ಆನಂದ್ ಕುಮಾರ್ ಏನಿದ್ದಾರೆ ಅವರಾಗಿರ್ಬೋದು, ಗುಂಡುಮನ ಗ್ರಾಮದ ಸ್ಥಳೀಯ ಸದಸ್ಯರಾಗಿರ್ಬೋದು ಅಥವಾ ಮುಖಂಡರಾಗಿರ್ಬೋದು ಮತ್ತು ಪೊಲೀಸ್, ಈ ಒಂದು ಎಲ್ಲರ ನೇತೃತ್ವದಲ್ಲಿ ಈ ರಸ್ತೆ ತೆರವನ್ನ ಈಗ ಮಾಡಿರುವಂತದ್ದು ಒಂದೊಳ್ಳೆ ಕಾರ್ಯವನ್ನ ಕೂಡ ಮಾಡಿದ್ದಾರೆ. ನಿಜಕ್ಕೂ ರೈತರ ಒಗ್ಗಟ್ಟು ಏನಿದೆ ಅದು ಎಲ್ಲರಿಗೂ ಕೂಡ ಒಂದು ಉದಾಹರಣೆ ಆಗಿರುವಂತದ್ದು.
ಆಗ್ತೈತೆ.
ಅಲ್ಲ ಸರ್, ಏನ್ ನ್ಯಾಯ ಇದ್ರೆ ಅದು ಮಾತಾಡಿ ಸರ್, ನನ್ಗೆ ಅದು ಬೇಕಾಗಿಲ್ಲ. ನ್ಯಾಯ ಏನಿದ್ರೆ ಅದು ಮಾತಾಡಿ, ನ್ಯಾಯ ಏನಿದ್ರೆ ಅದು ಮಾತಾಡಿ.
ಅಮ್ಮ, ಈಗ ಬಂದಿರೋದೇ ಸಮಸ್ಯೆ ಇತ್ಯರ್ಥ ಮಾಡಕ್ ನೀವ್ ಯಾಕೆ ಮಾತಾಡ್ತೀರಾ ಸುಮ್ಮನೆ?
ಅವತ್ತೊಂದು ಅಳತೆ ಇವತ್ತೊಂದು ಅಳತೆ ಮಾಡಬೇಡಿ. ಅವತ್ತು ಹೆಂಗ್ ಅಳತೆ ಮಾಡಿದ್ರು ಇವತ್ತು ಅದೇ ಅಳತೆ ಮಾಡಿ. ಅಲ್ಲ, ಅವತ್ತು ಹೆಂಗ್ ಅಳತೆ ಮಾಡಿದ್ರು ಇವತ್ತು ಅದೇ ಅಳತೆ ಮಾಡಿ, ನನ್ಗೆ ಬೇಕಾಗಿಲ್ಲ.
ಕಲ್ತವನಿಗೆ ಅಳತ್ ಮಾಡಮ್ಮ ಅಂತೇಳಿ.
ಅಲ್ಲ, ಅವತ್ತು ಹೆಂಗ್ ಅಳತೆ ಮಾಡಿದ್ರು ಇವತ್ತು ಹಂಗೆ ಅಳತೆ ಮಾಡಿ.
ಇಲ್ಲಿಂದ ಬಂತ ಅಣ್ಣ, ಇಲ್ಲಿ ಅಣ್ಣ, ನಾನು ಇದನ್ನೇ.
ಇದು ಹಿಂಗೆ ಜಂಗರಣ್ಣ ಮನೆ ಮೇಲೆ ಹೋಗ್ತದೆ ಇಲ್ಲಿ, ಇದ್ರಲ್ಲಿ.